ಲೇಡಿ ಸೂಪರ್ ಸ್ಟಾರ್ ಸಮಂತಾ ರುತ್ ಪ್ರಭು ಅವರನ್ನ ಜಾಯ್ಲುಕಾಸ್ ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಿದೆ. ಸಮಂತಾ ಜೋಯಾಲುಕ್ಕಾಸ್ ಆಭರಣದ ಕಾಲಾತೀತ ವಿನ್ಯಾಸ ಪರಂಪರೆ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಪ್ರತಿನಿಧಿಸಲಿದ್ದಾರೆ. ಬ್ರ್ಯಾಂಡ್ ಅಧ್ಯಕ್ಷ ಡಾಕ್ಟರ್ ಜಾಯ್ ಅಲುಕಾಸ್ ಸಮಂತಾ ಆಧುನಿಕ ಮಹಿಳೆ ಮತ್ತು ಆತ್ಮವಿಶ್ವಾಸ ಸ್ಟೈಲ್ ಪ್ರತಿಬಿಂಬಿಸ್ತಾರೆ, ನಮ್ಮ ಬ್ರ್ಯಾಂಡ್ಗೆ ಅವರೇ ಸೂಕ್ತ ಎಂದಿದ್ದಾರೆ. ಇತ್ತ ನಟಿ ಸಮಂತಾ ಆಭರಣವು ಆತ್ಮವಿಶ್ವಾಸದ ಅಭಿವ್ಯಕ್ತಿಯಾಗಿದೆ. ಜಾಯ್ಲುಕಾಸ್ ಈ ಎಲ್ಲ ಅಂಶಗಳನ್ನ ಒಳಗೊಂಡಿದೆ. ಈ ಬ್ರ್ಯಾಂಡ್ ಪಾಲುದಾರಿಕೆ ನಾನು ಕಾತುರಳಾಗಿದ್ದೇನೆ ಎಂದಿದ್ದಾರೆ. ಜಾಯ್ಲುಕಾಸ್ ಜಾಗತಿಕವಾಗಿ ಸಮಂತಾ ಮತ್ತು ಕಾಜಲ್ ಇಬ್ಬರನ್ನ ಬ್ರ್ಯಾಂಡ್ ಐಕಾನ್ಗಳಾಗಿ ಬಳಸ್ತಾ ಇದೆ. ಜಾಯ್ಲುಕಾಸ್ಗೆ ಸಮಂತಾ ರುತ್ ಪ್ರಭುರನ್ನ ಅಂಬಾಸಿಡರ್ ಆಗಿ ಮಾಡಲಾಗಿದೆ. ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸದ್ಯ ಸಮಂತ್ ರುತ್ ಪ್ರಭು ಅವರನ್ನ ನೇಮಕ ಮಾಡಲಾಗಿದೆ. ಸಮಂತಾ ಜಾಯ್ಲುಕಾಸ್ ಆಭರಣದ ಕಾಲಾತೀತ ವಿನ್ಯಾಸ ಪರಂಪರೆ ಹಾಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನ ಪ್ರತಿನಿಧಿಸಲಿದ್ದಾರೆ. ಹಾಗೆ ಬ್ರ್ಯಾಂಡ್ ಅಧ್ಯಕ್ಷ ಡಾಕ್ಟರ್ ಜಾಯ್ ಅಲುಕಾಸ್ ಸಮಂತಾ ಆಧುನಿಕ ಮಹಿಳೆ ಮತ್ತು ಆತ್ಮವಿಶ್ವಾಸ ಸ್ಟೈಲ್ ಪ್ರತಿಬಿಂಬಿಸ್ತಾರೆ, ನಮ್ಮ ಬ್ರ್ಯಾಂಡ್ಗೆ ಅವರೇ ಸೂಕ್ತ ಅಂತ ಹೇಳಿ ಬ್ರ್ಯಾಂಡ್ನ ಅಧ್ಯಕ್ಷರು ತಿಳಿಸಿದ್ದಾರೆ. ಇನ್ನು ಇತ್ತ ನಟಿ ಸಮಂತಾ ಕೂಡ ಆಭರಣವು ಆತ್ಮವಿಶ್ವಾಸದ ಅಭಿವ್ಯಕ್ತಿ ಆಗಿದೆ ಅನ್ನುವುದಾಗಿ ತಿಳಿಸಿದ್ದಾರೆ.